ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಆಲ್ರೆಡಿ ಗೊತ್ತಾಗಿದೆ ಶಾವಿಗೆ ರೆಸಿಪಿ ಸ್ನೇಹಿತರೆ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ಒಂದು ಕಪ್ ಹಿಟ್ಟಿಗೆ ಒಂದೂವರೆ ಕಪ್ಪಷ್ಟು ನೀರನ್ನು ಸೇರಿಸ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪು ಹಾಗೆಯೇ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಎಣ್ಣೆ ಬದಲಾಗಿ ನೀವು ತುಪ್ಪ ಉಪಯೋಗಿಸ್ಬೋದು. ಹಾಗೆಯೇ ಅದು ಸ್ವಲ್ಪ ಬಿಸಿಯಾಗುತ್ತೆ, ಇನ್ನೇನು ಕುದಿಯೋಕ್ಕೆ ನೀರು ಬರುತ್ತೆ ಅನ್ನೋ ಹಂತಕ್ಕೆ ಬಂದಾಗ ಹಿಟ್ಟನ್ನು ನಾವು ಸೇರಿಸಿ ಈ ರೀತಿಯಾಗಿ ಕಲಸ್ಕೊಳ್ಬೇಕು. ಕುದಿಸೋ ಅಂಥ ಅವಶ್ಯಕತೆ ಏನಿಲ್ಲ ಸ್ನೇಹಿತರೆ, ಯಾಕಂದರೆ ನಾವು ಹಬೆಯಲ್ಲಿ ಬೇಯಿಸ್ಕೊಳ್ತೀವಲ್ವ, ಹಾಗಾಗಿ. ನಂತರ ಅದು ಸ್ವಲ್ಪ ಉಗುರು ಬಿಸಿ ಇದ್ದಾಗ, ಅಂದರೆ ಏನು ಚೆನ್ನಾಗಿ ಸ್ವಲ್ಪ ಎಲ್ಲ ಕಲಸ್ಕೊಂಡ್ಬಿಟ್ಟು ಒಂದು ಲಿಡ್ ಕ್ಲೋಸ್ ಮಾಡಿ ಸ್ವಲ್ಪ ಹೊತ್ತಿಟ್ಟು ಸ್ವಲ್ಪ ತಣ್ಣಗಾಗಿದ್ದ ನಂತರದಲ್ಲಿ ಈ ರೀತಿ ನಾವು ಏನು ಕಡಾಯಲ್ಲಿ ಇದು ಮಾಡಿರ್ತೀವಲ್ವ ಅದರಲ್ಲಾದರೂ ನಾದ್ಕೊಳ್ಬೋದು, ಇಲ್ಲ ಬೇರೆ ಪ್ಲೇಟಿಗೆ ಹಾಕ್ಕೊಳ್ಬೇಕಂದ್ರೂ ನಾದ್ಕೊಳ್ಬೋದು ಸ್ನೇಹಿತರೆ. ನೋಡಿ, ಇಲ್ಲಿ ನಾನು ಒಂದು ಪ್ಲೇಟಿಗೆ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ನಾದ್ಕೊಂಡಿದ್ದೀನಿ. ನಾದ್ಕೊಂಡು ಈ ರೀತಿಯಾಗಿ ಚಿಕ್ಕ ಚಿಕ್ಕ ಇದನ್ನು ಉಂಡೆಗಳ ಥರ ತಗೊಂಡು ಈ ರೀತಿಯಾಗಿ ಮಾಡ್ಕೊಂಡ್ಬಿಟ್ಟು ಹಬೆಯಲ್ಲಿ ಬೇಯಿಸೋದಕ್ಕೆ ಇಟ್ಕೊಳ್ಬೇಕು ಸ್ನೇಹಿತರೆ. ನಮ್ಮ ಇದರಲ್ಲೆಲ್ಲ ಬಂದ್ಬಿಟ್ಟು ಏನಂದರೆ ಶಾವಿಗೆ ಮಾಡೋ ಟೈಮಿಗೆ ನಾವು ಒಂದೇ ಸಲ ಡೈರೆಕ್ಟಾಗಿ ಮುದ್ದೆ ಮಾಡಿಬಿಟ್ಟು ಒಂದೇ ಸಲ ಶಾವಿಗೆ ಉರಳಲ್ಲಿ ಹಾಕಿ ಒತ್ತುತ್ತಿದ್ವಿ, ಆ ರೀತಿಯೇ ಸೇಮ್. ಆದರೆ ನಾನು ಇವಾಗೆಲ್ಲ ಬಂದ್ಬಿಟ್ಟು ಯಾವ್ಯಾವ ರೀತಿ ಎಲ್ಲ ಮಾಡ್ತಾರಲ್ವ, ಸಿಂಪಲಾಗಿ ಕೆಲವೊಬ್ಬರಿಗೆ ಹಿಟ್ಟು ಚೆನ್ನಾಗಿ ಕುದಿಸ್ಕೊಳಕ್ಕೆ ಬರಲ್ಲ, ಗಂಟು ಗಂಟಾಗುತ್ತೆ. ಆ ರೀತಿ ಇದ್ದಾಗ ಈಸಿಯಾಗಿ ಯಾವ ರೀತಿ ಮಾಡ್ಕೊಳ್ಬೋದು ಅಂತ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ, ನಾನು ಒಂದು ಕಪ್ ಹಿಟ್ಟು ತೊಗೊಂಡಿದ್ನಲ್ವ, ಅಷ್ಟಕ್ಕೆ ಇಷ್ಟು ಬಂದಿತ್ತು ಮೂರು ಉಂಡೆಗಳು. ಇದನ್ನು ಈಗ ಏನಂದರೆ ಸ್ಟೀಮ್ ಮಾಡ್ಕೊಳ್ಳೋದಕ್ಕೆ ಇಟ್ಕೋಬೇಕು. ನೋಡಿ, ಇಲ್ಲಿ ಒಂದು ಕಡಾಯಿ ಇಟ್ಕೊಳ್ಳೋದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಒಂದು ಈ ರೀತಿಯಾಗಿರುವಂಥ ಸ್ಟ್ಯಾಂಡ್ ಯಾವುದಾದ್ರೂ ಇಡ್ಬೋದು. ಇಟ್ಬಿಟ್ಟು ಅದು ಸ್ವಲ್ಪ ಹೊತ್ತು ಬಿಸಿ ಆಗಲಿ ಅಂತೇಳಿ ಲಿಡ್ ಕ್ಲೋಸ್ ಮಾಡಿದ್ದೀನಿ ಅಷ್ಟೇ ಸ್ನೇಹಿತರೆ. ಇದು ಲಿಡ್ ಕ್ಲೋಸ್ ಮಾಡಿದ್ರೆ ಬೇಗ ನೀರು ಕುದಿ ಬರುತ್ತಲ್ವ, ಅದಕ್ಕೋಸ್ಕರ. ನಂತರ ನೋಡಿ, ಈ ರೀತಿಯಾಗಿ ಇದಕ್ಕೆ ಬಾಳೆ ಎಲೆ ಇಟ್ಬಿಟ್ಟು ಇನ್ನೂ ಬೇಯಿಸ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ, ಯಾವ ರೀತಿಯಾಗಿರುತ್ತಲ್ವ ಆ ರೀತಿ ಮಾಡ್ಕೊಳ್ಬೇಕು. ಇದಕ್ಕೆ ಬೇಕಾ ಎಣ್ಣೆ ಎಲ್ಲ ಹಚ್ಚೋಂಥ ಅವಶ್ಯಕತೆ ಇಲ್ಲ. ಬೇಕಂದರೆ ನೀವು ಸ್ವಲ್ಪ ಎಣ್ಣೆ ಸವರಿ ಇಟ್ಬಿಟ್ರೆ ಈಸಿಯಾಗಿ ತಕ್ಕೊಳ್ಬೋದು. ಹಾಗೆಯೇ ಅಷ್ಟರಲ್ಲಿ ನೀರು ನೋಡಿ, ಅದು ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಇಲ್ಲಿ ನೀರನ್ನು ಚೆನ್ನಾಗಿ ಕುದಿ ಬಂದಿದೆ ಸ್ನೇಹಿತರೆ. ನೀರನ್ನು ಏನಂದರೆ ಕಾಯೋದಕ್ಕೆ ಮುಂಚೆನೇ ಇಟ್ಟರೆ ಅದು ಅಷ್ಟು ಚೆನ್ನಾಗಿದು ಆಗಿರಲ್ಲ. ನೀರು ರೀತಿಯಾಗಿ ನೀರು ಈ ರೀತಿಯಾಗಿ ಬಂದಾಗ ಏನಂದರೆ ಕುದಿ ಬಂದಿರುತ್ತಲ್ವ, ಹಬೆ ಬರ್ತಾ ಇರುತ್ತಲ್ವ, ಆಗ ನಾವಿಟ್ಟು ಇದನ್ನು ಮಾಡೋದ್ರಿಂದ ಬೇಯಿಸ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ನೋಡಿ, ಈ ರೀತಿಯಾಗಿ ಇಟ್ಬಿಟ್ಟು ಅದು ನಮಗೆ ಆಲ್ರೆಡಿ ನಾವು ಬಿಸಿ ನೀರಲ್ಲಿ ಕಲಸ್ಕೊಂಡಿರ್ತೀವಲ್ವ, ಅದಕ್ಕೂ ಅದಕ್ಕೂ ಇಲ್ಲಿಟ್ಟು ಬೇಯಿಸ್ಕೊಂಡಾಗ ತುಂಬಾ ಇನ್ನೂ ಚೆನ್ನಾಗಿ ಬೆಂದಿರುತ್ತೆ ಸ್ನೇಹಿತರೆ. ಈಗ ನೀವು ಬೇಕಾದರೆ ಸ್ವಲ್ಪ ನೋಡ್ಕೊಳ್ಬೋದು, ಕೈಗೆಲ್ಲ ಅಂಟಲ್ವಲ್ಲ, ಅಲ್ಲಿವರೆಗೂ ನಾವು ಅದನ್ನು ಬೇಯಿಸ್ಕೊಳ್ಬೇಕು. ಒಂದು ಐದರಿಂದ ಹತ್ತು ನಿಮಿಷ ಬೇಯಿಸ್ಕೊಂಡ್ಬಿಟ್ರೆ ಚೆನ್ನಾಗಿ ಬೆಂದಿರುತ್ತೆ. ಇಲ್ಲ ನೀವು ಈ ಥರ ಇದ್ರಲ್ಲಿ ಮಾಡ್ಕೊಳ್ಳಲ್ಲ ಅಂತಂದರೆ ಇಡ್ಲಿ ಪಾತ್ರೆಯಲ್ಲಿ ಬೇಕಂದ್ರೂ ಸ್ಟೀಮ್ ಮಾಡ್ಕೊಳ್ಬೋದು ಸ್ನೇಹಿತರೆ. ಹಬೆಯಲ್ಲಿ ಬೇಯಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಮುದ್ದೆ ಮಾಡಿ ಡೈರೆಕ್ಟ್ ನಾವು ಮಾಡ್ತೀವಿ ಅಂದರೆ ಹಿಂದಿನ ಕಾಲದಲ್ಲೆಲ್ಲ ಮಾಡ್ತಿರಲ್ವ, ಆ ರೀತಿಯೂ ಮಾಡ್ಬೋದು. ನಂತರ ಇಲ್ಲಿ ಕಾಯಿ ರಸ ಮಾಡ್ಕೊಂಡಿರೋ ಸ್ಕಿಪ್ಪಿಂಗ್ ಅದು ಏನಂದರೆ ಸ್ಕಿಪ್ ಆಗಿಬಿಟ್ಟಿದೆ ಸ್ನೇಹಿತರೆ. ತೆಂಗಿನಕಾಯಿ ಹಾಗೆಯೇ ಏಲಕ್ಕಿ ಮತ್ತು ಬೆಲ್ಲ ಇಷ್ಟ ನೀರನ್ನು ಸೇರಿಸಿ ನಾನು ರುಬ್ಕೊಂಡಿರುವಂಥದ್ದು ಕಾಯಿ ರಸಕ್ಕೆ. ನಂತರ ಇಲ್ಲಿ ನೋಡಿ ಶಾವಿಗೆ ಒರಳಲ್ಲಿ ಹಾಕ್ಬಿಟ್ಟು ಒತ್ತುತ್ತಾ ಇದ್ದೀನಿ ಸ್ನೇಹಿತರೆ. ಈ ರೀತಿಯಾಗಿ ಮಾಡ್ಕೊಳ್ಬೇಕು. ಬಿಸಿ ಬಿಸಿ ಯಾವ ರೀತಿ ಹೊಗೆ ಬರ್ತಾಯಿದೆ ನೋಡಿ. ತಣ್ಣಗಾಯ್ತಂದರೆ ಅದು ಒತ್ತಕ್ಕೆ ಬರೋದಿಲ್ಲ ಸ್ನೇಹಿತರೆ. ಹಾಗಾಗಿ ಬಿಸಿ ಬಿಸಿ ಇದ್ದಾಗಲೇ ನಾವು ಒತ್ಕೊಳ್ಬೇಕು. ತುಂಬ ಚೆನ್ನಾಗಿ ಬರುತ್ತೆ, ಹುಡಿ ಹುಡಿಯಾಗಿ ಉದುರಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ. ಒಂದಕ್ಕೊಂದು ಅಂಟದೇ ಇಲ್ಲ ಸ್ನೇಹಿತರೆ. ನಾವು ಇಟ್ಟು ಚೆನ್ನಾಗಿ ಬೇಯಿಸ್ಕೊಂಡ್ವಿ ಅಂದರೆ ತುಂಬಾ ಚೆನ್ನಾಗಿ ಬಂದಿರುತ್ತೆ. ಬಿಸಿ ಬಿಸಿಯಾಗಿರುವಂಥ ಅಕ್ಕಿ ಶಾವಿಗೆ ಜೊತೆಗೆ ಕಡಲೆ ಹಿಟ್ಟು ಕಾಯಿ ಹಾಲು ಸ್ನೇಹಿತರೆ. ಬನ್ನಿ ಶಾವಿಗೆ ಊಟ ಮಾಡೋಣ. ನಿಮಗೇನಾದರೂ ಇವತ್ತಿನ ನನ್ನ ರೆಸಿಪಿ ಸ್ವಲ್ಪನಾದರೂ ಇಷ್ಟ ಆಗಿತ್ತಂದರೆ ತಪ್ಪದೇ ನಿಮ್ಮದಾದ ಒಂದು ಲೈಕ್ ಇರಲಿ ಸ್ನೇಹಿತರೆ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀನಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಮತ್ತೊಂದು ರೆಸಿಪಿ ವಿಡಿಯೋದೊಂದಿಗೆ ಬರ್ತೀನಿ. ನಮಸ್ಕಾರ.